ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಕೇಂದ್ರ ಸರ್ಕಾರದಿಂದ ಬರೋಬ್ಬರಿ ತೊಂಬತ್ತು ಸಾವಿರಗಳ ಸಾಲವನ್ನ ಉಚಿತವಾಗಿ ಪಡೆಯಿರಿ. ಹಾಗಾದ್ರೆ ಬನ್ನಿ, ಈ ತೊಂಬತ್ತು ಸಾವಿರ ರೂಪಾಯಿಗಳ ಸಾಲವನ್ನ ಪಡೆಯುವುದು ಹೇಗೆ, ಅರ್ಜಿ ಸಲ್ಲಿಸುವುದೇಕೆ, ಇದಕ್ಕೆ ಬೇಕಾಗುವ ದಾಖಲೆಗಳೇನು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೊಡುತ್ತೇವೆ. ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಇತರರೊಂದಿಗೆ ತಪ್ಪದೇ ಶೇರ್ ಮಾಡಿ. ಬನ್ನಿ, ವಿಡಿಯೋವನ್ನು ಪ್ರಾರಂಭಿಸೋಣ. ನಿಮಗೆ ಬೇಕಾಗಿರುವುದು ಆಧಾರ್ ಕಾರ್ಡ್ ಮಾತ್ರ. ನೀವು ಕೇಂದ್ರ ಸರ್ಕಾರದಿಂದ ತೊಂಬತ್ತು ಸಾವಿರ ರೂಗಳ ಸಾಲವನ್ನ ಪಡೆಯಬಹುದು. ಈ ಸಾಲವನ್ನು ಮೂರು ಕಂತುಗಳಲ್ಲಿ ಮಂಜೂರು ಮಾಡುವುದಲ್ಲದೆ, ನೀವು ಸಮಯಕ್ಕೆ ಸರಿಯಾಗಿ ಬಡ್ಡಿಯನ್ನ ಪಾವತಿಸಿದ್ರೆ ನಿಮಗೆ ಸಬ್ಸಿಡಿ ಮತ್ತು ಕ್ಯಾಶ್ ಬ್ಯಾಕ್ ಸಹ ನೀಡಲಾಗುತ್ತದೆ. ಈ ಸಾಲವನ್ನ ಪಡೆಯಲು ಯಾವುದೇ ಮೇಲಾಧಾರ ಅಥವಾ ಆಸ್ತಿಯನ್ನ ಒತ್ತೆ ಇಡುವ ಅಗತ್ಯವಿಲ್ಲ. ನೀವು ಸಣ್ಣ ವ್ಯವಹಾರವನ್ನ ಪ್ರಾರಂಭಿಸಲು ಅಥವಾ ಅಸ್ತಿತ್ವದಲ್ಲಿರುವ ವ್ಯವಹಾರವನ್ನ ಅಭಿವೃದ್ಧಿಪಡಿಸಲು ಬಯಸುತ್ತೀರಾ? ಕೇಂದ್ರ ಸರ್ಕಾರ ಈ ಸಾಲವನ್ನ ಒದಗಿಸುತ್ತಿದೆ. ಬೀದಿ ಮತ್ತು ಸಣ್ಣ ವ್ಯಾಪಾರಿಗಳನ್ನ ಬೆಂಬಲಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಈ ಸೌಲಭ್ಯವನ್ನ ಒದಗಿಸುತ್ತಿದೆ. ದೇಶಾದ್ಯಂತ ಲಕ್ಷಾಂತರ ಜನರು ಈಗಾಗಲೇ ಸಾಲ ಸೌಲಭ್ಯಗಳನ್ನ ಪಡೆಯುತ್ತಿದ್ದಾರೆ. ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಅರ್ಹತೆಗಳು ಯಾವುವು, ಸಾಲ ಪಡೆಯುವುದು ಹೇಗೆ, ವಿವರಗಳನ್ನು ನೋಡೋಣ. PM Svanidhi Yojana. ಬೀದಿ ಬದಿ ವ್ಯಾಪಾರಿಗಳನ್ನ ಬೆಂಬಲಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಬೀದಿ ವ್ಯಾಪಾರಿಗಳ ಆತ್ಮನಿರ್ಭರ್ ನಿಧಿ ಯೋಜನೆಯನ್ನ ಪ್ರಾರಂಭಿಸಿದೆ. ಈ ಯೋಜನೆಯ ಮೂಲಕ ಸಣ್ಣ ವ್ಯಾಪಾರಿಗಳಿಗೆ ಸಾಲ ನೀಡಲಾಗುತ್ತಿದೆ. ನೀವು ತೊಂಬತ್ತು ಸಾವಿರ ರೂಗಳವರೆಗೆ ಸಾಲ ಪಡೆಯಬಹುದು. ಇವುಗಳನ್ನು ಮೂರು ಕಂತುಗಳಲ್ಲಿ ನೀಡಲಾಗುತ್ತದೆ. ಮೊದಲ ಕಂತಿನಲ್ಲಿ ಹತ್ತು ಸಾವಿರ ರೂಗಳನ್ನ ನೀಡಲಾಗುತ್ತದೆ. ಇವುಗಳನ್ನ ಸಮಯಕ್ಕೆ ಮರುಪಾವತಿಸಿದ್ರೆ ಎರಡನೇ ಕಂತಿನಲ್ಲಿ ನಿಮಗೆ ಇಪ್ಪತ್ತು ಸಾವಿರ ರೂಗಳನ್ನ ನೀಡಲಾಗುತ್ತದೆ. ನೀವು ಎರಡನೇ ಕಂತನ್ನ ಗಡುವಿನೊಳಗೆ ಮರುಪಾವತಿಸಿದ್ರೆ ಮೂರನೇ ಕಂತಿನಲ್ಲಿ ನಿಮಗೆ ಐವತ್ತು ಸಾವಿರ ರೂಗಳವರೆಗೆ ಸಿಗುತ್ತದೆ. ನಿಮ್ಮ ಸಿಬಿಲ್ ಸ್ಕೋರ್ ಉತ್ತಮವಾಗಿದ್ರೆ ನೀವು ತೊಂಬತ್ತು ಸಾವಿರ ರೂಗಳವರೆಗೆ ಸಾಲ ಪಡೆಯಬಹುದು. ಈ ಯೋಜನೆಯ ಪ್ರಯೋಜನಗಳು ಇವು. ನೀವು ಯಾವುದೇ ಬ್ಯಾಂಕಿನಿಂದ ಸಾಲ ಪಡೆಯಲು ಬಯಸಿದ್ರೆ ನೀವು ದಾಖಲೆಗಳು ಮತ್ತು ಆಸ್ತಿಗಳನ್ನ ಒತ್ತಿ ಇಡಬೇಕಾಗುತ್ತದೆ. ಕೇಂದ್ರ ಸರ್ಕಾರವು ಒದಗಿಸುವ ಈ ಸಾಲಕ್ಕೆ ಯಾವುದೇ ದಾಖಲೆಗಳ ಅಗತ್ಯವಿಲ್ಲ. ಕೇವಲ ಆಧಾರ್ ಕಾರ್ಡ್ ಸಾಕು. ಯಾವುದೇ ಆಸ್ತಿಗಳನ್ನ ಒತ್ತಿ ಇಡುವ ಅಗತ್ಯವಿಲ್ಲ. ನೀವು ಸಾಲವನ್ನ ಸಮಯಕ್ಕೆ ಸರಿಯಾಗಿ ಮರುಪಾವತಿಸಿದ್ರೆ ಕೇಂದ್ರವು ನಿಮ್ಮ ಖಾತೆಗೆ ಶೇಕಡ ಏಳರಷ್ಟು ಬಡ್ಡಿ ಸಬ್ಸಿಡಿಯನ್ನ ಜಮಾ ಮಾಡುತ್ತದೆ. ನೀವು ಡಿಜಿಟಲ್ ಪಾವತಿಗಳನ್ನ ಮಾಡಿದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತದೆ. ಅರ್ಜಿ ಹೇಗೆ ಸಲ್ಲಿಸುತ್ತೀರಿ? ನೀವು ಪ್ರಧಾನಮಂತ್ರಿ ಸ್ವಾನಿಧಿ ವೆಬ್ಸೈಟ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು ಅಥವಾ ನೀವು ಹತ್ತಿರದ ಬ್ಯಾಂಕಿನ ಅಥವಾ ಸಿಎಸ್ಸಿ ಮೀ ಸೇವಾ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ಅರ್ಜಿ ಸಲ್ಲಿಸಬಹುದು. ನೀವು ಬ್ಯಾಂಕ್ ಖಾತೆ ಮತ್ತು ಆಧಾರ್ ವಿವರಗಳನ್ನು ಒದಗಿಸಬೇಕು. ಅರ್ಜಿ ಸಲ್ಲಿಸಿದ ನಂತರ ಅಧಿಕಾರಿಗಳು ನಿಮ್ಮ ಖಾತೆಗೆ ಹಣವನ್ನು ಪರಿಶೀಲಿಸಿ ಜಮಾ ಮಾಡುತ್ತಾರೆ.